ಈ ಭರತನಾಟ್ಯದ ಆಸೆ ಬಿಟ್ಬಿಡು. ನಾನು ಕಲಿಬೇಕಪ್ಪ ಭರತನಾಟ್ಯ. ಅಪ್ಪ, ಅಪ್ಪ, ಒಪ್ಪು ಅಪ್ಪ, ಅಪ್ಪ. ಯಾಕೆ ಹೆಣ್ಣು ಮಕ್ಕಳು ಓದಿದ್ರೆ ಏನಾಗುತ್ತೆ ಮಾವ?
ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನಲ್ ಅನ್ನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಇಲ್ಲ, ಹೋಗಲ್ಲಮ್ಮ, ಹೋಗಲ್ಲಮ್ಮ, ಹೋಗಲ್ಲ, ಹೋಗಲ್ಲಮ್ಮ, ಹೋಗಲ್ಲ. ನಾನೆಲ್ಲಿಯೂ ಹೋಗಲ್ಲ, ಎಲ್ಲಿಯೂ ಹೋಗಲ್ಲ. ನಾನು ಅಳಲು ಪ್ರಾರಂಭಿಸಿದೆ. ಅಮ್ಮ ಬಂದು ಸಮಾಧಾನವನ್ನು ಮಾಡಿದರು. ಆದರೆ ಅವರ ಯಾವ ಮಾತುಗಳು ನನ್ನ ಕಣ್ಣೀರನ್ನು ನಿಲ್ಲಿಸಲು ಸಾಧ್ಯವಾಗಲೇ ಇಲ್ಲ. ನೀನಿನ್ನು ಚಿಕ್ಕವಳು, ಹಾಗೆಲ್ಲ ದೇವಸ್ಥಾನಗಳಿಗೆ ಹೋಗಬಾರದು ಎಂದರು. ನಾನು ಮೈನೇರಿರುವ ವಯಸ್ಸಂತೆ. ಅಮ್ಮ ಏನೇನೋ ಹೇಳಿದರು. ಅಮ್ಮನ ಸಾಂತ್ವನದ ಮಾತುಗಳಿಂದ ನಾನು ಸಮಾಧಾನ ಮಾಡಿಕೊಂಡೆ. ಆದರೆ ತಂದು ನಿರಾಸೆ ಎನಿಸಿದರು. ಅಮ್ಮನ ಮಾತುಗಳಿಂದ ನಾನು ಸಮಾಧಾನವನ್ನು ಪಡೆದುಕೊಂಡೆ. ಆದರೆ ನನ್ನ ಮೈ ಮನಗಳಲ್ಲಿ ತುಂಬಿಕೊಂಡಿರುವಂತಹ ದೇವರ ಕನಸು ವರ್ಣಮಾತ್ರ ಮಾತ್ರವೇ ಅಲ್ಲ, ಬಿಟ್ಟು ಹೋಗಲಾರದೆ ಇರುವಂತಹ ನೋವು ನನ್ನನ್ನು ಕಾಡುತ್ತಲೇ ಇತ್ತು. ಅದಕ್ಕೆ ಗೆಳತಿ ಇದ್ರು. ಆದ್ರೆ ಮುದ್ರೆಗಳನ್ನೆಲ್ಲ ಸರಿಯಾಗಿ ಕಲಿಬೇಕಲ್ಲ. ಸರಿಯಾಗಿ ಅಭ್ಯಾಸ ಮಾಡದೇ ಇದ್ರೆ ನಾಳೆ ಕಷ್ಟವಾಗುತ್ತೆ. ಅಮ್ಮನಲ್ಲಿ ಹೋಗಿ ಕೇಳಿದೆ, ಅಮ್ಮ ಒಪ್ಪಿದ್ರು. ಅಮ್ಮ ಒಪ್ಪಿದ್ರು. ಅಮ್ಮ ಒಪ್ಪಿದ್ರು. ಅಮ್ಮ ಒಪ್ಪಿದ್ರು. ಆದರೆ ಗೆಜ್ಜೆ ಕಟ್ಟಿ ಹೆಜ್ಜೆ ಇಡಬೇಕಾದಂತ ನನ್ನ ಕಾಲುಗಳು ಅಪ್ಪನ ಮಾತಿನಿಂದ ಈ ಗೆಜ್ಜೆ ಒಜ್ಜೆಯಾಗಿ ಹೋಯಿತು. ನಮ್ಮದು ಸುಸಂಸ್ಕೃತ ಕುಟುಂಬ. ಹಾಗೆಲ್ಲ ಹೆಣ್ಣು ಮಕ್ಕಳು ಸ್ಟೇಜ್ ಹತ್ತಿ ಭರತನಾಟ್ಯ ಅಂತ ಕುಣಿಯುವುದು ನನಗಿಷ್ಟವಾಗುವುದಿಲ್ಲ. ಈ ಭರತನಾಟ್ಯದ ಆಸೆ ಬಿಟ್ಬಿಡು. ಅಪ್ಪ, ಅಪ್ಪ, ಪ್ಲೀಸ್ ಅಪ್ಪ, ನಾನು ಕುಣಿಬೇಕಪ್ಪ, ಭರತನಾಟ್ಯ ಅಪ್ಪ, ಅಪ್ಪ ಒಪ್ಕೋ ಅಪ್ಪ, ಅಪ್ಪ ಹೆಣ್ಣು ಮಕ್ಕಳು ಭರತನಾಟ್ಯ ಕಲೀತಾರಪ್ಪ, ಪ್ಲೀಸ್ ಅಪ್ಪ. ಚೆನ್ನಾಗಿ ಕುಣಿತೀನಿ ಅಂತ ಟೀಚರ್ ಹೇಳಿದ್ದಾರಪ್ಪ, ಪ್ಲೀಸ್ ಅಪ್ಪ, ಕುಣಿತೀನಪ್ಪ.
ಡಿಗ್ರಿ ಮಾಡ್ಕೊಂಡು ಕೆಲ್ಸಕ್ಕೆ ಹೋಗ್ಬೇಕಾ?
ಒಳ್ಳೆ ಕೆಲಸ ಸಿಕ್ಕಿದ್ರೆ ಯಾಕಾಗ್ಬಾರ್ದು ಮಾವ?
ನೀನು ಕೆಲ್ಸಕ್ಕೆ ಹೋದರೆ ಮನೆಯಲ್ಲಿ ಅಡಿಗೆಯ ಪಾತ್ರೆ ಗತಿ?
ನಾನೆಲ್ಲ ಮನೆ ಕೆಲಸಗಳನ್ನು ಮಾಡಿಟ್ಟೆ ಓದೋದಕ್ಕೆ ಹೋಗ್ತೀನಿ ಮಾವ.
ನೋಡು, ಹೆಣ್ಣು ಮಕ್ಕಳನ್ನು ಓದಿಸುವ ಆಸಕ್ತಿ ನಮಗಿಲ್ಲ. ಮನೆ ಕೆಲಸ ಮಾಡ್ಕೊಂಡು ಗಂಡ ಅತ್ತೆ ಮಾವನ ಚಾಕರಿ ಮಾಡ್ಕೊಂಡು ಇಲ್ಲೇ ಇದ್ದಿರು.
ಯಾಕೆ ಯಾಕೆ ಹೆಣ್ಣು ಮಕ್ಕಳು ಓದಿದ್ರೆ ಏನಾಗುತ್ತೆ?
ಅಧಿಕ ಪ್ರಶ್ನೆ ಮಾಡಬೇಡ.
ನಾವು ಕಷ್ಟಪಟ್ಟು ಓದಿಸ್ತೀವಿ, ನೀವು ಚೆನ್ನಾಗಿ ಓದಿ ಬೇರೆಯವ್ರ ಜೊತೆ ಓಡಿ ಹೋಗಿ ಸೆಟ್ಲ್ ಆಗುವಂತೆ.
ಮಾವ! ನಾನು ಮುಂದೆ ಮಾತಾಡಲೇ ಇಲ್ಲ. ಈ ಮಾತಿಗೆ ನನ್ನ ಕಣ್ಣುಗಳು ಹೊಳೆಯ ನೀರಿನ ಬರಹದಂತೆ ತುಂಬಿ ಬಂದವು.